ಗುರುಭ್ಯೋ ನಮಃ. Welcome back ಎಲ್ಲ ಆತ್ಮೀಯರಿಗೆ, ಎಲ್ಲ ನನ್ನ ಪ್ರೀತಿಯ ವೀಕ್ಷಕ ಬಾಂಧವರಿಗೆ ನನ್ನ ನಮೋ ನಮನಗಳು. ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳನ್ನು ಮಾಡಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಇವತ್ತು ಒಂದು ಅದ್ಭುತವಾದಂಥ ಒಂದು ಹೊಸ ವಿಡಿಯೋದಿಂದ ಬಂದಿದ್ದೇನೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದರೆ, ಪ್ರತಿದಿನ ಒಂದು ಐದು ಅಫರ್ಮೇಷನ್ಗಳ ಅಂತಂದರೆ ಒಂದು ಸಂಕಲ್ಪಗಳಿವೆ, ದೃಢವಾದ ಸಂಕಲ್ಪ ಸಂಕಲ್ಪಗಳು. ಈ ಸಂಕಲ್ಪಗಳನ್ನು ಮನಸ್ಸಿನಲ್ಲೇ ಅಂದುಕೊಂಡಿದ್ದೆ ಆದರೆ ಐದು ದಿನದಲ್ಲೇ, ಐದರಿಂದ ಒಂದು ಹತ್ತು ದಿನದಲ್ಲೇ ನಮ್ಮ ಲೈಫಲ್ಲಿ ಒಂದು ಮಿರಾಕಲ್ಲಿ ಚೇಂಜ್ ಆಗುತ್ತೆ. ನಮ್ಮ ಪ್ರತಿಯೊಂದು ನೋಡುವಂಥ ವೇ ಆಗಲಿ, ಥಿಂಕಿಂಗ್ ಮಾಡೋ ವೇ ಆಗಲಿ, ಪ್ರತಿಯೊಂದು ಆಟೋಮೆಟಿಕ್ ಆಗಿ ಚೇಂಜ್ ಆಗುತ್ತೆ. ಅದಂತೂ ಅದ್ಭುತವಾದಂಥ ಒಂದು ಸಂಕಲ್ಪಗಳು ಇವು. ನಾನು ಹೇಳ್ಕೊಡುವಂಥ ಈ ಸಂಕಲ್ಪಗಳೇನಿದೆಯಲ್ಲ, ಕಂಪಲ್ಸರಿ ನಾನು ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೇ ನಿಮಗೆ ಹೇಳೋದು. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆದರೆ ಮಾತ್ರ ನಿಮಗೆ ಹೇಳೋದು. ಅದಕ್ಕೆ ನೀವೇ ಇದನ್ನು ಟ್ರೈ ಮಾಡಿ ನೋಡಿ, ಒಂದು ಟೆನ್ ಡೇಸ್ ಮಾಡಿ, ನಿಮ್ಮಲ್ಲಿ ಯಾವ ರೀತಿ ಒಂದು ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆ, ಏನಪ್ಪಾ ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಯಲ್ಲೇ ಕುತ್ಕೊಂಡ್ಬಿಟ್ಟು ಆ ಕಣ್ಣನ್ನ ತೆಗಿಲಾರ್ದೆ, ಎದ್ದು ಕುತ್ಕೋ ತಕ್ಷಣ ಕಣ್ಣನ್ನ ತೆಗಿಲಾರ್ದೆ ಕೈಯನ್ನ ಈ ರೀತಿ ಜೋಡಿಸ್ಕೊಂಡ್ಬಿಟ್ಟು ಆ ನಿಮ್ಮ ಮನೆ ದೇವರನ್ನ ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ಅದಾದ ನಂತರ ಆ ಮೊದಲನೇ ಸಂಕಲ್ಪ ಏನು? ನಾನು ತುಂಬಾ ಶಕ್ತಿಶಾಲಿಯಾಗಿದ್ದೇನೆ, ಆರೋಗ್ಯವಾಗಿದ್ದೇನೆ ಅಂತ ಹೇಳ್ಬೇಕು. ಇದರಿಂದ ಏನಾಗತ್ತೆ, ಪ್ರತಿದಿನ ನೀವು ಇದನ್ನು ಹೇಳ್ಕೊಂತ ಇದು ಮಾಡೋದ್ರಿಂದ ನಿಮ್ಮ ಬಾಡಿ ಆಟೋಮೆಟಿಕ್ ಆಗಿ ತಮ್ಮ ಬಾಡಿ ತಾನೇ ಹೀಲ್ ಮಾಡ್ಕೊಳ್ಳುತ್ತೆ. ನಿಮಗೆ ನಾನು ಸದೃಢವಾಗಿದ್ದೇನೆ ಅನ್ನುವಂಥ ಒಂದು ಫೀಲ್ ಒಳಗಿಂದ ಬರುತ್ತೆ. ಇದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಎರಡನೇ ಸಂಕಲ್ಪ ಏನಪ್ಪಾ ಅಂತಂದ್ರೆ, ನಾನು ಇಂದು ಅಂದ್ರೆ ಇವತ್ತಿನ ಮಟ್ಟಿಗೆ ಯಾರ ಮೇಲೂ ನಾನು ಕೋಪ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳ್ಕೋಬೇಕು. ಇದರಿಂದ ಏನಾಗತ್ತೆ, ಮನುಷ್ಯನಿಗೆ ಕೋಪನೇ ಮುಖ್ಯ. ಕೋಪ ಏನಾಗತ್ತೆ, ಎಂತೆಂಥ ಒಂದು ಡಿಸೀಸ್ಗಳಾಗಲಿ, ಬೇರೆ ಬೇರೆ ಒಂದೊಂದು ಒಂದು ಕೆಟ್ಟ ಇನ್ಸಿಡೆಂಟ್ಗಳಾಗಲಿ, ಏನೋ ಒಂದು ನಮ್ಮ ಲೈಫಲ್ಲಿ ಕೆಟ್ಟದೇ ಹ್ಯಾಪನ್ ಆಗ್ಬೇಕು ಆಗ್ಬೇಕಂತಂದ್ರೆ ಕೋಪನೇ ಮುಖ್ಯ. ಕೋಪ ಒಂದನ್ನ ಮನುಷ್ಯ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ರೆ ಏನು ಬೇಕನ್ನ ಬೇಕಾದನ್ನ ಸಾಧಿಸಬಹುದು. ಅದಕ್ಕೆ ನಾನು ಇವತ್ತಿನ ದಿನ ಇವತ್ತಿನ ದಿನದ ಮಟ್ಟಿಗೆ ನಾನು ಯಾರೊಂದಿಗೂ ಕೋಪ ಮಾಡಿಕೊಳ್ಳುವುದಿಲ್ಲ ಅಂತ ನೀವು ಹೇಳ್ಕೊತಿದ್ರೆ, ಆಟೋಮೆಟಿಕ್ ಆಗಿ ನೀವು ದಿನದ ಆ ದಿನ ಪ್ರತಿ ದಿನದ ಒಂದು ಗಳಿಗೆಯಲ್ಲಿ ಯಾರೊಂದಿಗಾದ್ರೂ ನಿಮ್ಮ ನಿಮ್ಮನ್ನು ಮನಸ್ತಾಪ ಆದ್ರೆ, ಜಗಳ ಆದ್ರೆ ಆಟೋಮೆಟಿಕ್ ನಿಮಗೆ ಕೋಪ ಬರಲ್ಲ. ನಾನೇನೋ ಮಾರ್ನಿಂಗ್ ಏನೋ ಸಂಕಲ್ಪ ಮಾಡಿದ್ದೀನಲ್ಲ ಅದು ಅಂತ ನಮಗೆ ರಿಮೈಂಡರ್ ಆಗ್ಬಿಡತ್ತೆ. ಆಟೋಮೆಟಿಕ್ ಅದು ನಮ್ಮನ್ನ ತಡೆ ಹಿಡುತ್ತೆ. ನೆಕ್ಸ್ಟ್ ಮೂರನೇ ಸಂಕಲ್ಪ ಏನಪ್ಪಾ ಅಂತಂದ್ರೆ, ನಾನು ಇವತ್ತಿನ ದಿನದ ಮಟ್ಟಿಗೆ ತುಂಬಾ ಸಂತೋಷವಾಗಿರ್ತೇನೆ, ಅಂದ್ರೆ ಅತ್ಯಂತ ಹ್ಯಾಪಿಯಾಗಿರ್ತೇನೆ ಅಂತ ಹೇಳ್ಬೇಕು. ಇದರಿಂದ ಏನಾಗತ್ತೆ, ನಮಗೆ ಆಟೋಮೆಟಿಕ್ ಆಗಿ ಏನಾದ್ರೂ ಒಂದು ಸ್ಯಾಡ್ನೆಸ್ ನಮ್ಮನ್ನ ಸರೌಂಡ್ ಬರ್ತಾ ಇತ್ತು ಅಂತಂದ್ರೆ, ಏನಾದ್ರೂ ಒಂದು ಆ ಒಂದು ನೆಗೆಟಿವ್ ಥಾಟ್ಸ್ಗಳು ಬರ್ತಾ ಇದ್ರೆ ಆಟೋಮೆಟಿಕ್ ಆಗಿ ಆ ಸಂಕಲ್ಪ ನಮ್ಮನ್ನ ಬಡಿದೆಬ್ಬಿಸುತ್ತೆ. ಇಲ್ಲ, ನಾನು ಸಂತೋಷವಾಗಿರ್ಬೇಕು, ಖುಷಿಯಾಗಿರ್ಬೇಕು, ನಾನು ಸಂಕಲ್ಪ ಮಾಡಿದ್ದೇನೆ, ನಾನು ತುಂಬಾ ಸಂತೋಷವಾಗಿರ್ಬೇಕು ಅಂತ ಅದು ಪ್ರತಿ ಪ್ರತಿಕ್ಷಣ ನಮ್ಮ ಒಳಗಡೆನೆ ಅದು ಪ್ರತಿಧ್ವನಿ ಆಗ್ತಾ ಇರತ್ತೆ. ಅದರಿಂದ ನಾವು ಸಂತೋಷವಾಗಿ ಇರ್ತೀವಿ. ಇನ್ನು ಆ, ಮೂರನೇ ಒಂದು ಸಂಕಲ್ಪ ಏನಪ್ಪಾ ಅಂತಂದ್ರೆ, ದೇವರು ಸದಾ ನನ್ನೊಂದಿಗಿದ್ದಾನೆ.
ಆತನು ಮಾಡುವುದೆಲ್ಲವೂ ಒಳ್ಳೆಯದಕ್ಕೆ, ಪ್ರತಿಯೊಂದು ಏನ್ ಆಗ್ತಾ ಇದೆ ಅದೆಲ್ಲವೂ ನನ್ನ ಒಳ್ಳೆಯದಕ್ಕೆ ಆಗ್ತಾ ಇದೆ ಅಂತ ಹೇಳ್ಬೇಕು. ಇದರಿಂದ ಏನಾಗತ್ತೆ, ನಮ್ಮಲ್ಲಿ ಒಂದು ಪಾಸಿಟಿವ್ ಒಂದು ಎನರ್ಜಿ ಹೆಚ್ಚಾಗತ್ತೆ. ಏನಾದ್ರೂ ಒಂದು ಸಡನ್ಲಿ ಆದ ತಕ್ಷಣ ನಮ್ಗೆ ಏನಪ್ಪಾ ನಾನು ಏನ್ ಮಾಡಿದ್ರು ನನಗೆ ಕೆಟ್ಟದಾಗ್ತಿದೆಯಲ್ಲ, ನನಗೆ ಯಾಕೆ ಹೀಗಾಗ್ತಿದೆ ಅಂತೇಳಿ ನಾವು ಅನ್ಕೊಳ್ಳೋದ್ರಿಂದ ಅದು ಇನ್ನಷ್ಟು ನಮ್ಮನ್ನ ಒಳಗಿನಿಂದ ಹಿಂಡತ್ತೆ, ಮುರಿಯತ್ತೆ. ಆ ರೀತಿ ಆಗ್ಬಾರ್ದಂತಂದ್ರೆ ನಾವು ಪ್ರ ಪ್ರತಿನಿತ್ಯ ಈ ಸಂಕಲ್ಪವನ್ನ ಹೇಳ್ಕೊಳ್ಳೋದ್ರಿಂದ ದೇವರು ಸದಾ ನನ್ನೊಂದಿಗಿದ್ದಾನೆ, ಆತನು ಮಾಡುವುದೆಲ್ಲವೂ ನನ್ನ ಒಳ್ಳೆಯದಕ್ಕೆ ಅಂತ ಹೇಳ್ಕೊಳ್ಳೋದ್ರಿಂದ ನಮ್ಮಲ್ಲಿ ಒಂದು ಪಾಸಿಟಿವ್ ಒಂದು ಎನರ್ಜಿ ವೈಬ್ರೇಷನ್ ಬರುತ್ತೆ. ಆ ವೈಬ್ರೇಷನ್ ಇಂದ ನಾವು ನಮ್ಮ ಬಾಡಿನ ಹ್ಯಾಪಿಯಾಗಿ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಆದ್ರಿಂದ ಈ ಪ್ರತಿಯೊಂದು ಒಂದು ನೆಗೆಟಿವ್ ಅಲ್ಲೂ ಕೂಡ ನಾವು ಪಾಸಿಟಿವ್ ನೋಡುವಂತ ಒಂದು ಒಳ್ಳೆಯ ಒಂದು ಭಾವನೆಯನ್ನು ನಮ್ಮಲ್ಲಿ ಉಂಟಾಗತ್ತೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಒಂದು ಸಂಕಲ್ಪ ಏನಪ್ಪಾ ಅಂತಂದ್ರೆ, ನಾನು ಇವತ್ತು ನನ್ನ ಎಲ್ಲ ಕೆಲಸ ಕಾರ್ಯಗಳನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತೇನೆ ಅಂತ ಹೇಳ್ಬೇಕು. ನಮಗೆ ಆ ಪ್ರತಿಯೊಬ್ಬರಿಗೆ ಏನಪ್ಪಾ ಅಂತಂದ್ರೆ ಈ ಒಂದು ಬೇರೆ ಬೇರೆ ಒಂದು ಡಿಪ್ರೆಷನ್ ಅಂತ ಇಂಥ ಪ್ರಾಬ್ಲಮ್ ಇದ್ದವ್ರು ಏನಾಗತ್ತೆ, ಪ್ರತಿಯೊಂದು ಕೆಲಸನ ಬೇಡ ಬಿಡು, ಆಮೇಲೆ ಮಾಡೋಣ, ಮತ್ತೆ ಮಾಡಿದ್ರೆ ಆಯ್ತು, ಸುಮ್ನೆ ಬೇಡ ಬಿಡಪ್ಪ, ನನಗ ಆ ಆ ರೀತಿ ಪೇನ್ ಇದೆ, ಈ ರೀತಿ ಪೇನ್ ಇದೆ ಅಂತ ತಪ್ಪಿಸ್ಕೊಳ್ಳುವಂತ ಸ್ವಭಾವ ಹೆಚ್ಚಿರತ್ತೆ. ಅದಕ್ಕೆ ಆ ಒಂದು ಪ್ಯಾಟರ್ನ್ ನ ಬ್ರೇಕ್ ಮಾಡ್ಬೇಕಂತಂದ್ರೆ ನಾವು ಪ್ರತಿನಿತ್ಯ ನಾನು ಇವತ್ತು ನನ್ನ ಎಲ್ಲ ಕೆಲಸ ಕಾರ್ಯಗಳನ್ನ ಅಚ್ಚುಕಟ್ಟಾಗಿ ಮಾಡ್ತೇನೆ ಅಂತ ಹೇಳೋದ್ರಿಂದ ಆಟೋಮೆಟಿಕ್ ಏನಾಗತ್ತೆ, ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಅದು ಡೀಪ್ ಆಗಿ ಒಳಗ್ ಹೋಗೋದ್ರಿಂದ ಅದು ನಮ್ಮನ್ನ ಬಡಿದೆಬ್ಬಿಸುತ್ತೆ. ನೀನು ಮಾರ್ನಿಂಗ್ ಏನೋ ಸಂಕಲ್ಪ ಮಾಡಿದ್ಯಾ, ನೀನು ಮಾಡ್ಬೇಕು ಕೆಲಸ, ನೀನು ಮಾಡ್ಬೇಕು ಅಂತ ನಮ್ಮನ್ನ ಪ್ರೇರೇಪಿಸುತ್ತೆ. ಹಾಗಾಗಿ ಆಟೋಮೆಟಿಕ್ ನಮ್ಗೆ ಆ ಕೆಲಸವನ್ನ ಮಾಡುವಂತ ಒಂದು ಒಂದು ಒಳ್ಳೆಯ ಒಂದು ಮೂಡ್ ಬರುತ್ತೆ. ಅದಕ್ಕಾಗಿ ಈ ಒಂದು ಸಂಕಲ್ಪ ತುಂಬಾ ಹೆಲ್ಪ್ ಆಗತ್ತೆ. ಇನ್ನು ಕೊನೆಯದಾಗಿ ಐದನೇ ಸಂಕಲ್ಪ ಏನಪ್ಪಾ ಅಂತಂದ್ರೆ, ಇದು ತುಂಬಾ ಅದ್ಭುತವಾದಂತ ಸಂಕಲ್ಪ. ಇದನ್ನ ಮಾಡೋದ್ರಿಂದ ನಮ್ಮ ನಾಲೆಜ್ ಕೂಡ ಇಂಪ್ರೂವ್ ಆಗತ್ತೆ, ಕಾನ್ಸಂಟ್ರೇಟ್ ಇಂಪ್ರೂವ್ ಆಗತ್ತೆ. ಏನಪ್ಪಾ ಅಂತಂದ್ರೆ, ನಾನು ಇವತ್ತಿನ ದಿನ ದಿನದ ಮಟ್ಟಿಗೆ ಕನಿಷ್ಠ ಒಂದು ಹತ್ತು ನಿಮಿಷ ಆದರೂ ಯಾವುದಾದರೂ ಒಂದು ಒಳ್ಳೆಯ ವಿಚಾರವನ್ನ ಓದುತ್ತೇನೆ ಅಥವಾ ಬರೆಯುತ್ತೇನೆ ಅಥವಾ ಕೇಳುತ್ತೇನೆ, ಈ ರೀತಿ ಹೇಳ್ಕೋಬೇಕು. ಇದರಿಂದ ಏನಾಗತ್ತೆ, ಓದು ಬರೋ ಬರೆಯೋಕೆ ಬರೋ ಬರುವವರೇನ ಆಟೋಮೆಟಿಕ್ ಆಗಿ ಒಂದು ಹತ್ತತ್ತು ನಿಮಿಷನ ಬೇರೆ ಬೇರೆ ಪುಸ್ತಕಗಳನ್ನ, ಒಳ್ಳೆ ಒಳ್ಳೆ ವಿಚಾರಗಳನ್ನ ಓದೋದ್ರಿಂದ ಅದು ತುಂಬಾ ಡೀಪ್ ಆಗಿ ನಮಗೆ ನಾಲೆಜ್ ಇಂಪ್ರೂವ್ಮೆಂಟ್ ಆಗತ್ತೆ, ಕಾನ್ಸಂಟ್ರೇಟ್ ಪವರ್ ಹೆಚ್ಚಾಗತ್ತೆ, ಸ್ಲೀಪಿಂಗ್ ಪವರ್ ಕೂಡ ಹೆಚ್ಚಾಗತ್ತೆ. ನೀವು ಆಲ್ಮೋಸ್ಟ್ ಗಮನಿಸಿರ್ಬೋದು, ವಿದ್ಯಾರ್ಥಿಗಳಾಗ್ಲಿ ಬೇರೆ ಬೇರೆ ನಮ್ಮ ಹಿರಿಯರಾಗ್ಲಿ, ಯಾವಾಗಲೂ ಪುಸ್ತಕನ ಓದ್ತಾ ಓದ್ತಾ ಕೂತ್ಕೊಳ್ಳಿ, ಒಂದು ಒಂದ್ ಅರ್ಧ ಗಂಟೆ ಆದ ನಂತರ ಆಟೋಮೆಟಿಕ್ ನಿದ್ದೆ ಬರುತ್ತೆ. ಅಬ್ಸರ್ವ್ ಮಾಡಿರ್ಬೇಕು ನೀವು. ಅದೇ ನೀವು ಮೊಬೈಲ್ ಅನ್ನ ಹಿಡ್ಕೊ ಕೂತ್ಕೊಳ್ಳಿ, ನಿದ್ದೆ ಬರೋಕೆ ಸಾಧ್ಯನೇ ಇಲ್ಲ, ಬರದೇ ಇಲ್ಲ. ಅದಕ್ಕೆ ಹೇಳೋದು, ಪುಸ್ತಕನ ಓದೋದ್ರಿಂದ ಆಟೋಮೆಟಿಕ್ ಆಗಿ ನಮ್ಮ ನಾಲೆಜ್ ಇಂಪ್ರೂವ್ ಆಗೋದರ ಜೊತೆಗೆ ನಮ್ಮ ಸ್ಲೀಪಿಂಗ್ ಕ್ವಾಲಿಟಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಆಮೇಲೆ ಯಾರಿಗೆ ಓದೋಕ್ ಬರಲ್ಲ ಅಂತವ್ರು ಒಂದು ಒಳ್ಳೊಳ್ಳೆ ವಿಚಾರಗಳನ್ನ, ಧಾರ್ಮಿಕ ವಿಚಾರಗಳನ್ನ ಕೇಳೋದ್ರಾಗ್ಲಿ, ಸತ್ಸಂಗಗಳಲ್ಲಿ ಹೋಗೋದಾಗ್ಲಿ, ಬೇರೆ ಬೇರೆ ಒಂದು ಪ್ರವಚನಗಳನ್ನ ಕೇಳೋದಾಗ್ಲಿ, ಮೊಬೈಲ್ಗಳಲ್ಲಿ ಬೇರೆ ಬೇರೆ ಇದರಲ್ಲಿ ಒಂದು ಆ ಸಾಂಗ್ ಅನ್ನ ಅದನ್ನ ಹಚ್ಕೊಂಡು ಕೇಳ್ತಾ ಇರೋದ್ರ ಅದರಿಂದ ನಮ್ಮ ಕಾನ್ಸಂಟ್ರೇಟ್ ಪವರ್ ಹೆಚ್ಚಾಗತ್ತೆ. ಈ ಐದು ಸಂಕಲ್ಪಗಳನ್ನ ನೀವು ಬಿಟ್ಟು ಬಿಡದೆ ಪ್ರತಿನಿತ್ಯ ಬರೀ ಒಂದು ಸೆವೆನ್ ಡೇಸ್ ಫಾಲೋ ಮಾಡಿ ನೋಡಿ, ಆಟೋಮೆಟಿಕಲಿ ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲ್ ಚೇಂಜ್ ಆಗತ್ತೆ, ಅದ್ಭುತವಾಗಿ ಚೇಂಜ್ ಆಗತ್ತೆ. ಇದು ಆದ್ರೆ ಖಂಡಿತವಾಗ್ಲೂ ನನ್ನ ವಿಡಿಯೋನ ಲೈಕ್ ಮಾಡಿ. ನನ್ನ ಯಾರೆಲ್ಲ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇನ್ನೂ ಅದ್ಭುತವಾದಂತ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ವಾಟರ್ ಚಾರ್ಜಿಂಗ್ ಟೆಕ್ನಿಕ್, ಅದು ತುಂಬಾ ಅದ್ಭುತವಾದ ಟೆಕ್ನಿಕ್, ಅದನ್ನು ಕೂಡ ಈಗ ವಿಡಿಯೋ ನೆಕ್ಸ್ಟ್ ವಿಡಿಯೋ ಬರ್ತಾ ಇದೆ. ಅದರ ಜೊತೆಗೆ ಮೆಡಿಟೇಷನ್, ಧ್ಯಾನ ಮಾಡೋದು ಎಷ್ಟು ಇಂಪಾರ್ಟೆಂಟ್, ಯಾವ ರೀತಿ ಧ್ಯಾನ ಮಾಡಬೇಕು ಅದು ಕೂಡ ವಿಡಿಯೋ ನೆಕ್ಸ್ಟ್ ಟೈಮ್ ಹಾಕ್ತೀನಿ. ಅವು ಎಲ್ಲ ಒಂದು ಒಳ್ಳೆ ಒಳ್ಳೆ ವಿಚಾರಗಳು. ಆಮೇಲೆ ಕೆಲವೊಬ್ಬರಿಗೆ ಆ ಏನಿರುತ್ತೆ, ನಾನು ಏನು ಮಾಡಿದ್ರೆ ನನ್ನ ಇಡೀ ದಿನ ಪರ್ಫೆಕ್ಟ್ ಆಗಿರುತ್ತೆ, ನಾನು ಹೆಲ್ದಿಯಾಗಿರುತ್ತೆ ಇರ್ತೀನಿ, ಅದನ್ನಷ್ಟೇ ಹೇಳ್ಕೊಡಿ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದು ಪರ್ಫೆಕ್ಟ್ ಆಗಿ ಒಂದು ಸೂಟ್ ಆಗಿರುವಂತ ಒಂದು ವಿಡಿಯೋನ ರೆಡಿ ಮಾಡಿದ್ದೀನಿ, ಅದನ್ನು ಕೂಡ ಈಗ ಸದ್ಯದಲ್ಲಿ ಬಿಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಒಂದು ಮಾಹಿತಿಗಳು ನಿಮ್ಗೆ ಸಿಗ್ತವೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಲೈಫನ್ನ ಚೇಂಜ್ ಮಾಡುವಂತ ಈ ಮಾಹಿತಿಗಳು ಸಿಗ್ತವೆ. ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.